ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಶ್ರೇಯಾ ಸುಳ್ಯ. ಅಭಿಮತ ವಾಹಿನಿಯವರು ಅರ್ಪಿಸುತ್ತಿರುವಂತಹ ಪ್ರತಿಭಾ ಚುಕ್ಕಿ ಕಾರ್ಯಕ್ರಮಕ್ಕೆ ಪ್ರೀತಿಯ, ಅಭಿಮಾನದ, ಗೌರವದ ಸ್ವಾಗತವನ್ನ ಕೋರ್ತಾ, ಅದೆಷ್ಟೋ ಕಳೆದ ವಾರಗಳಿಂದ ಈ ವೇದಿಕೆಯ ಮೇಲೆ ಅದೆಷ್ಟೋ ಪ್ರತಿಭೆಗಳು ಬಂದು ಅವರ ಕಲಾ ಜರ್ನಿಯನ್ನ ನಿಮ್ಮ ಮುಂದೆ ತೋರ್ಪಡಿಸಿದ್ರು. ಅದೇ ರೀತಿ ಇನ್ನು ಮುಂದಕ್ಕೂ ಹಾಗೂ ಇನ್ನು ಎಷ್ಟೋ ವಾರಗಳ ಕಾಲ ಹೀಗೆ ನಮ್ಮ ವಾಯ್ಸ್ ಆಫ್ ಆರಾಧನಾ ಪ್ರತಿಭೆಗಳು ಈ ಕಾರ್ಯಕ್ರಮಕ್ಕೆ ಬಂದು ಅವರ ಕಲಾ ಜರ್ನಿಯನ್ನ ನಿಮ್ಮ ಮುಂದೆ ತೋರ್ಪಡಿಸಲಿದ್ದಾರೆ. ಅದೇ ರೀತಿ ಇಂದು ನಮ್ಮ ಜೊತೆ ಇರುವಂತಹ ಪ್ರತಿಭೆ ಡ್ಯಾನ್ಸಿಗೂ ಸೈ, ಹಾಡಿಗೂ ಸೈ ಹಾಗೂ ತಮ್ಮ ಕುಣಿತ ಭಜನಾ ತಂಡದ ಮೂಲಕ ಎಲ್ಲರ ಮನೆ ಮಾತಾದಂತಹ ಪ್ರತಿಭೆ ಸುನೀಕ್ಷಾ ಅವರು. ಎಸ್, ಬನ್ನಿ, ಅವರ ಜರ್ನಿ ಹೇಗಿತ್ತು, ಮುಂದೆ ಏನಾಗ್ಬೇಕು ಅಂತ ಆಸೆ ಇದೆ, ಎಲ್ಲವನ್ನ ತಿಳ್ಕೊಳ್ಳೋಣ. ನಮಸ್ತೆ ಸುನೀಕ್ಷಾ ಅವರೇ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ. ಎಸ್, ಇವಾಗ ನಮ್ಮ ವೀಕ್ಷಕರಿಗೆ ನಿಮ್ಮ ಕಲಾ ಜರ್ನಿಯ ಬಗ್ಗೆ ಹಾಗೂ ನೀವು ಹೇಗೆ ಎಲ್ಲೆಲ್ಲ ಕಾರ್ಯಕ್ರಮವನ್ನ ಮಾಡಿದ್ದೀರಾ ಎಲ್ಲವನ್ನು ಕೂಡ ಮಾತಾಡೋಣ. ನಮ್ಮ ವೀಕ್ಷಕರಿಗೆ ನಿಮ್ಮನ್ನೆಲ್ಲ ನಿಮ್ಮ ಬಗ್ಗೆ ತಿಳ್ಕೊಳ್ಳೋಕೆ ತುಂಬಾ ಕಾತುರದಿಂದ ಕಾಯ್ತಾ ಇದ್ದಾರೆ. ಆದ್ರಿಂದ ಮೊಟ್ಟ ಮೊದಲನೇದಾಗಿ ನಿಮ್ಮ ಊರಿನ ಬಗ್ಗೆ ಹಾಗೂ ನಿಮ್ಮ ಎಷ್ಟನೇ ಕ್ಲಾಸಲ್ಲಿ ನೀವು ಕಲಿತಾ ಇದ್ದೀರಾ ಹಾಗೂ ಶಾಲೆಯ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಹಾಂ, ನನ್ನ ಹೆಸರು ಸುನೀಕ್ಷಾ ಅಂತ. ನಾನು ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನಾನು ಅಮ್ಮನ್ಬೆಟ್ಟು ಮೂಡುಬಿದ್ರೆಯಿಂದ ಬಂದಿದ್ದೇನೆ. ನಾನು Saint Thomas English medium school Alangar ಇಲ್ಲಿನ ವಿದ್ಯಾರ್ಥಿನಿ.
ಓಕೆ, ಹಾಗಾದ್ರೆ ನೀವು ಯಾವುದೆಲ್ಲ ಆಕ್ಟಿವಿಟೀಸ್ಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ ಅಂತ?
ನಾನು ಡ್ಯಾನ್ಸಿಂಗ್, ಸಿಂಗಿಂಗ್, ಕುಣಿತ ಭಜನೆ, ಯಕ್ಷಗಾನ ಹಾಗೂ ಏಕಪಾತ್ರ ಅಭಿನಯ ಇಂಥ ಆಕ್ಟಿವಿಟೀಸ್ನಲ್ಲಿ ನಾನು ನನ್ನ
ಓಕೆ, ಹಾಗಾದ್ರೆ ಒಂದು ಎರಡು ಮಾತ್ರ ಅಲ್ಲ, ಹಲವಾರು ಆಕ್ಟಿವಿಟೀಸ್ಗಳನ್ನ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ ಅಂತ ಆಯ್ತು.
ಹೌದು
ಹಾಗಾದ್ರೆ ಇಂಥ ಎಲ್ಲ ಆಕ್ಟಿವಿಟೀಸ್ಗಳಿಗೆ ನಿಮ್ಮಲ್ಲಿ ನೀವು ತೊಡಗಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಒಂದು ಮುಂದೆ ಗುರಿ ಇಡಬೇಕು ಅಂತ ಹೇಳಿದ್ರೆ ಹಿಂದೆ ಗುರು ಇರಲೇಬೇಕು, ಹೌದು ತಾನೆ?
ಹೌದು.
ಆದ್ರಿಂದ ನಿಮ್ಮ ಗುರುವಿನ ಹೆಸರು ಏನು, ಹಾಗೆ ನಿಮ್ಮ ಸಂಗೀತ ಶಾಲೆಯ ಹೆಸರಾಗಿರ್ಬೋದು, ನೃತ್ಯ ಶಾಲೆಯ ಹೆಸರು, ಕುಣಿತ ಭಜನೆ ಸರ್ನ ಹೆಸರು ಇದ್ರೆ ಸರ್ ಇದ್ರೆ ಅವ್ರ ಹೆಸರು ಎಲ್ಲ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಹಾಂ, ನನ್ನ ಸಂಗೀತದ ಗುರುಗಳ ಹೆಸರು ತುಳಸಿ ಪೆಜತಾಯಿ ಅಂತ ಹಾಗೂ ಕುಣಿತಾ ಭಜನೆಯ ಗುರುಗಳು ಅಶೋಕ್ ನಾಯಕ್ ಕಳಸಬೈಲು. ನಾನು ಮಹಮ್ಮಾಯಿ ಸೇವಾ ಭಜನಾ ಮಂಡಳಿ ಕೋಟೆ ಬಾಗಿಲು ಇಲ್ಲಿನ ಭಜಕಿ. ಹಾಗೂ ನಮ್ಮ ಶಾಲೆಯಲ್ಲಿ ಪ್ರತಿ ವಾರ ಆಕ್ಟಿವಿಟೀಸ್ ಎಲ್ಲ ಇರ್ತದೆ. ಅಲ್ಲಿ ನಾನು ಯಕ್ಷಗಾನಕ್ಕೆ ಸೇರಿದೆ. ಅಲ್ಲಿ ನನಗೆ ಯಕ್ಷಗಾನವನ್ನು ಅಭ್ಯಾಸ ಮಾಡಿಸಿರುವ ಗುರುಗಳ ಹೆಸರು ಶಿವಕುಮಾರ್ ಸರ್ ಅಂತ.
ಓಕೆ
ಆದಮೇಲೆ ನನಗೆ ಡ್ಯಾನ್ಸಲ್ಲಿ ನನ್ನ ಗುರುಗಳು ಅಂದರೆ ನನ್ನ ಅಮ್ಮನೇ.
ನಾನು ಯೂಟ್ಯೂಬ್ ನೋಡಿ ಇಲ್ಲ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ ಎಲ್ಲಿ ಎಲ್ಲಿಯಾದರೂ ಪ್ರೋಗ್ರಾಮ್ ಇದ್ದೇ ಮಾಡ್ತೇನೆ. ಆದರೆ ಡ್ಯಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಉಂಟು.
ಆದ್ರಿಂದ ವೀಕ್ಷಕರೇ, ಇವರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇವರಿಗೆ ಡ್ಯಾನ್ಸಲ್ಲಿ ಯಾವುದೇ ಗುರುಗಳು ಇಲ್ಲ. ಆದ್ರಿಂದ ಇವ್ರು ಹೇಳ್ತಿರುವಂತಹ ಮಾತು ಏನಂತ ಹೇಳಿದ್ರೆ ಇವರ ತಾಯಿಯೇ ಇವರ ಗುರು ಅಂತ ಎಲ್ಲರಿಗೂ ಹೇಳುವ ಹಾಗೆ ನಮ್ಮ ತಾಯಿ ಒಬ್ರು ನಮ್ಮ ಬೆನ್ನು ಹಿಂದೆ ಇದ್ರೆ ಅದರಲ್ಲಿ ಬೇರೆ ಯಾರೂ ಬೇಕು ಅಂತ ಇಲ್ಲ. ನಮ್ಮ ಹಿಂದೆ ಒಂದು ತಾಯಿ, ನಮ್ಮ ತಂದೆ ಹಾಗೂ ಒಂದು ಮನಸ್ಸಿನಲ್ಲಿ ಗುರಿ ಇದ್ರೆ ಆ ಒಂದು ಹಾದಿಯಲ್ಲಿ ಯಾವುದೇ ಕಷ್ಟಗಳು ಬಂದ್ರೂ ಕೂಡ ನಾವು ಹಿಂದೆ ಜರಿಯುವಂತಹ ಮಾತೇ ಇಲ್ಲ ಅಂತ ಹೇಳ್ತಾ ಮುಂದಕ್ಕೆ ನಿಮಗೆ ಈ ಡ್ಯಾನ್ಸಲ್ಲಿ ಆಗಿರ್ಬೋದು, ಆ ಸಂಗೀತದಲ್ಲಿ, ಏಕಪಾತ್ರ ಅಭಿನಯ, ಇದಕ್ಕೆಲ್ಲದಕ್ಕೂ ಸೇರ್ಬೇಕು ಅಂತ ನಿಮ್ಗೆ ಹೇಗೆ ಆಸಕ್ತಿ ಬಂತು? ಮೊಟ್ಟ ಮೊದಲನೇದಾಗಿ ಒಂದು ಆ, ನಮಗೆ ಆಸಕ್ತಿ ಇದ್ರೆ ನಮಗೆ ಯಾವ್ದಾದ್ರೂ ಒಂದು ಕ್ಷೇತ್ರದಲ್ಲಿ ಮೇಲೆ ಹೋಗ್ಲಿಕ್ಕೆ ಸಾಧ್ಯ.
ಹೌದು.
ಬರೀ ಪೇರೆಂಟ್ಸ್ನವರ ಒತ್ತಾಯ, ಮನೆಯವರ ಒತ್ತಾಯ ಇದ್ರೆ ಅಲ್ಲಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಿಮಗೆ ಹೇಗೆ ಆಸಕ್ತಿ ಬಂತು ಅಂತ?
ನನಗೆ ಸಂಗೀತದಲ್ಲಿ ಅಂದರೆ ನಮ್ಮ ಶಾಲೆಯಲ್ಲಿ ಪ್ರತಿ ವಾರ ಆ್ಯಕ್ಟಿವಿಟೀಸ್ ಇರ್ತದೆ. ಸೊ ಅದರಲ್ಲಿ ನಾನು ಅಪ್ಪ ಅಮ್ಮನ ಹತ್ರ ಕೇಳಿದೆ ಯಾವುದಕ್ಕೆ ಜಾಯ್ನ್ ಆಗಬೇಕು ಅಂತ. ಆಗ ಅಪ್ಪ ಅಮ್ಮ ಹೇಳಿದರು, ನೀನು ನಮಗೆ ಸಿಂಗರ್ ಆಗಬೇಕು ಅಂತ ಆಸೆ ಇದೆ, ನೀನು ಸೊ ಸಿಂಗಿಂಗ್ ಕ್ಲಾಸಿಗೆ ಸೇರು ಅಂತ ಹೇಳಿದರು. ಆದರೆ ನನಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಅವರು ಹೇಳಿದಂತೆ ನಾನು ಕೂಡ ಜಾಯ್ನ್ ಆದೆ. ಆದಮೇಲೆ ರಾಗ, ತಾಳ, ಲಯ, ಹಾಗೆ ಸಿಂಗಿಂಗ್ ಎಲ್ಲ ಕೇಳಿ ಇದೆಲ್ಲ ನೋಡಿ ನನಗೆ ಇಂಟ್ರೆಸ್ಟ್ ಬಂದದ್ದು. ಆಮೇಲೆ ಸ್ಕೂಲೆಲ್ಲ ಆಗಿ ಮತ್ತು ಲಾಕ್ಡೌನ್ ಎಲ್ಲ ಬಂತು.
ಹಾ
ಆದಮೇಲೆ ನಾನು ಹೊರಗೆ ಹೋಗಲು ಸ್ಟಾರ್ಟ್ ಮಾಡಿದೆ.
ಹಾ
ಅಲ್ಲಿ ನನಗೆ ಸಂಗೀತವನ್ನು ಅಭ್ಯಾಸ ಮಾಡಿಸಿರುವ ಗುರುಗಳ ಹೆಸರೇ ತುಳಸಿ ಪೆಜತಾಯಿ ಅಂತ.
ಹಾ ಓಕೆ. ಹಾಗಾದ್ರೆ ಲಾಕ್ಡೌನ್ ಅಂತ ಹೇಳುದು ಕೆಲವು ಜನಕ್ಕೆ ಅದು ಕಷ್ಟ ಆಗಿದ್ರೆ ಇನ್ನು ಕೆಲವು ಜನಕ್ಕೆ ಅದು ಪ್ಲಸ್ ಪಾಯಿಂಟ್ ಆಗಿತ್ತು.
ಹೌದು ಹೌದು
ಯಾಕೆ ಅಂತ ಹೇಳಿದ್ರೆ ಆ ಒಂದು ಲೀಸ್ಟ್ ಅಲ್ಲಿ ನಾನು ಕೂಡ ಬರ್ತೇನೆ. ಲಾಕ್ಡೌನ್ ಅಲ್ಲಿ ಆ ಒಂದು ಕಾಂಪಿಟೇಷನ್ಗಳು ಬರ್ತಾ ಇತ್ತಂದ್ರೆ ಆ ಮನೆಯಲ್ಲಿ ಯಾವ ಮಕ್ಕಳು ಕೂಡ ಫ್ರೀ ಆಗಿ ಕೂತ್ಕೊಳ್ತಿರ್ಲಿಲ್ಲ.
ಹೌದು ಆ ಹೌದು ಹೌದು
ವಾಯ್ಸ್ ಆಫ್ ಆರಾಧನಾ ತಂಡದವರು ಕೂಡ ಟಾಸ್ಕ್ ಅನ್ನ ಕೊಡ್ತಾ ಇದ್ರು. ಹಾಗೆ ಎಲ್ಲಾ ಮಕ್ಕಳು ಕೂಡ ಒಂಥರ ಆಕ್ಟಿವ್ ಆಗಿ ಇರ್ತಾ ಇದ್ರು ಅಂತ.
ಹೌದು.
ಸೊ ಎಸ್, ನಿಮ್ಮ ಲೈಫಲ್ಲಿ ನಿಮ್ಗೆ ಇನ್ಸ್ಪಿರೇಷನ್ ಯಾರು? ಯಾಕೆ ಅಂತ ಹೇಳಿದ್ರೆ ಒಬ್ರು ಇನ್ಸ್ಪಿರೇಷನ್ ಇರ್ಬೇಕು, ಅವರನ್ನ ನೋಡಿ ಎಸ್ ನಾನು ಅವರಾಗೆ ಆಗ್ಬೇಕು ಅಂತ ಹೇಳಿಕೊಂಡು ಎಲ್ಲರೂ ಆಸೆ ಪಟ್ಟಿರ್ತಾರೆ. ಆದ್ರಿಂದ ನಿಮ್ಮ ಲೈಫಲ್ಲಿ ಇನ್ಸ್ಪಿರೇಷನ್ ಯಾರು? ಇಲ್ಲ ನಿಮಗೆ ಒಂದು ಸಾಧನೆಗೆ ಇನ್ಸ್ಪಿರೇಷನ್ ಯಾರು ಲೈಫಲ್ಲಿ?
ನನ್ನ ಲೈಫಲ್ಲಿ ನನಗೆ ಇನ್ಸ್ಪಿರೇಷನ್ ಅಂದರೆ ನನ್ನ ಅಪ್ಪ ಅಮ್ಮ. ಯಾಕಂದರೆ ನಾನು ಪ್ರತಿಯೊಂದು ವಿಷಯದಲ್ಲೂ ನನಗೆ ಸಪೋರ್ಟ್ ಮಾಡ್ತಾರೆ. ಯಾವುದಾದ್ರೂ ಪ್ರೋಗ್ರಾಮ್ಸ್ ಎಲ್ಲ ಇದ್ದರೆ ನನಗಿಂತ ಜಾಸ್ತಿ ಅವರ ಎಫರ್ಟ್ ಹಾಕಿ ನನ್ನನ್ನು ಕಾನ್ಫಿಡೆನ್ಸ್ ತುಂಬಿ ನನಗೆ ಸಪೋರ್ಟ್ ಮಾಡ್ತಾರೆ. ಯಾವುದಾದ್ರೂ ಕಾಂಪಿಟೇಷನ್ಸ್ ಎಲ್ಲ ಇದ್ದರೆ ನೀನು ಪಾರ್ಟಿಸಿಪೇಟ್ ಮಾಡುವುದು ಮುಖ್ಯ, ನನಗೆ ನೀನು ಪ್ರೈಸ್ ಸಿಗುವುದು ಮುಖ್ಯ ಅಲ್ಲ ಅಂತ ಹೇಳಿ ನನಗೆ ಕಾನ್ಫಿಡೆನ್ಸ್ ಕೊಟ್ಟು ನನಗೆ ಸಪೋರ್ಟ್ ಮಾಡ್ತಾರೆ. ಸೊ ಅವರೇ ನನ್ನ ಲೈಫಲ್ಲಿ, ಅವರೇ ನನ್ನ ಇನ್ಸ್ಪಿರೇಷನ್.
ಇನ್ಸ್ಪಿರೇಷನ್. ಎಸ್, ಎಲ್ಲ ಮನೆಯಲ್ಲಿಯೂ ಕೂಡ ಸಪೋರ್ಟ್ ಮಾಡಿದ್ರು. ಕಾಂಪಿಟೇಷನ್ಗಳಿಗೆ ಕಳಿಸುವಾಗ ತಂದೆ ತಾಯಿ ಹೇಳ್ತಾರೆ ಕಾಂಪಿಟೇಷನಿಗೆ ಹೋಗ್ತಿದ್ಯಾ, ಪ್ರೈಸ್ ತರಲೇಬೇಕು ಅಂತ. ಆದ್ರೆ ಇವರ ತಂದೆ ತಾಯಿ ಹಾಗಲ್ಲ, ಅದೊಂದು ಒಳ್ಳೆಯ ಮಾತು. ಯಾಕೆಂತ ಹೇಳಿದ್ರೆ ನಾವು ಒಂದು ಕಾಂಪಿಟೇಷನ್ಗೆ ಹೋದ್ರೆ ಗೆಲ್ಲುವುದು ಸೋಲುವುದು ಸಹಜ, ಸೋತವರಿಗೆ ಗೆಲ್ಲುವುದು ಹೇಗೆ ಅಂತ ಹೇಳುವಂತಹ ಒಂದು ತಿಳುವಳಿಕೆ ಬರ್ತದೆ. ಯಾಕೆಂತ ಹೇಳಿದ್ರೆ ನಾವು ಯಾವ್ದಾದ್ರೂ ಕಾಂಪಿಟೇಷನ್ಗೆ ಹೋದ್ರೆ ನಾವೆಲ್ಲಾದ್ರೂ ಸೋತ್ವಿ ಅಂತ ಅನ್ಕೊಂಡ್ರೆ ಬೇಜಾರು ಪಡ್ಕೊಳ್ಬಾರ್ದು. ಗೆದ್ದವರ ಮೇಲೆ ನೋಡಿ ಅವರು ಯಾವ ರೀತಿ ಗೆದ್ರು, ನಾವು ಇನ್ನು ಮುಂದಕ್ಕೆ ಯಾವುದನ್ನ ನಮ್ಮ ಜೀವನದಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಹೇಳಿ ನಾವು ಇನ್ನು ಮುಂದಕ್ಕೆ ಹೋಗ್ಬೇಕು ಅಂತ.
ಹೌದು ಹೌದು, ನಿಜ.
ಓಕೆ, ನಿಮ್ಮ ಮನೆಯಲ್ಲಿ ಅಂದ್ರೆ ಯಾರೆಲ್ಲ ಹೇಗೆಲ್ಲ ಸಪೋರ್ಟ್ ಮಾಡ್ತಾರೆ? ಅಂದ್ರೆ ತಂದೆ ತಾಯಿಯ ಬಗ್ಗೆ ಹೇಳಿದ್ರಿ ನೀವು, ಹಾಗೆ ನಿಮ್ಮ ಲೈಫಲ್ಲಿ ಬೇರೆ ಯಾರೆಲ್ಲ ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ ಅಂತ, ನೀವು ಮುಂದೆ ಬರ್ಲಿಕ್ಕೆ ಯಾರೆಲ್ಲ ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ?
ನನಗೆ ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅಜ್ಜಿ ಹಾಗೂ ನನ್ನ ಅಣ್ಣ, ಆದಮೇಲೆ ನನ್ನ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನನಗೆ ಯಾವುದಾದ್ರೂ ಪ್ರೋಗ್ರಾಮ್ಸ್ ಎಲ್ಲ ಇದ್ದರೆ ಕಾಸ್ಟ್ಯೂಮಿಂದ ಹಿಡಿದು ಪ್ರೋಗ್ರಾಮ್ಸ್ ಆಗಿ ನನ್ನಲ್ಲಿ ನನ್ನ ಜೊತೆ ಇದ್ದು ನನಗೆ ಸಪೋರ್ಟ್ ಮಾಡ್ತಾರೆ. ಸೊ ಅವರು ತುಂಬ ಸಪೋರ್ಟ್ ಮಾಡ್ತಾರೆ ಎಲ್ಲರೂ.
ಓಕೆ, ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹೌದು ಹೌದು
ಹಾಗಾದ್ರೆ ಸುನೀಕ್ಷಾ ಅವರಿಗೆ ಫ್ಯಾಮಿಲಿಯಲ್ಲಿ ಫುಲ್ ಸಪೋರ್ಟ್ ಅಂತ ಆಯ್ತು.
ಹೌದು, ಫುಲ್ ಸಪೋರ್ಟ್ ಇದೆ.
ಹಾಗಾದ್ರೆ ನಿಮ್ಮ ಜೀವನದಲ್ಲಿ ಯಾವುದೂ ತೊಂದರೆ ಇಲ್ಲ, ಮನೆಯವರು ಫ್ಯಾಮಿಲಿ ಸಪೋರ್ಟ್ ಇದ್ರೆ ನಾವು ಎತ್ತರದ ಹಾದಿಯನ್ನ ಹಿಡಿಲಿಕ್ಕೆ ಯಾವುದೇ ಕಷ್ಟಗಳು ಮುಂದೆ ಅಡೆತಡೆಗಳು ಕೂಡ ಲೆಕ್ಕನೇ ಅಲ್ಲ ಅದು.
ಹೌದು
ಓಕೆ, ಹಾಗಾದ್ರೆ ಫ್ಯಾಮಿಲಿಯಲ್ಲಿ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಆಯ್ತು. ಹಾಗಾದ್ರೆ ನಿಮ್ಮ ಶಾಲೆಯ ಬಗ್ಗೆ ಹೇಳಿ. ಯಾಕೆ ಅಂತ ಹೇಳಿದ್ರೆ ಈಗ ಅಂತೂ ಎಜುಕೇಶನ್ ಸಿಸ್ಟಮ್ ತುಂಬಾ ಟೈಟ್ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ರಜೆ ಇಲ್ಲ, ಇಷ್ಟು ಪರ್ಸೆಂಟೇಜ್ ಅಟೆಂಡೆನ್ಸ್ ಇರಲೇಬೇಕು, ಶಾಲೆಗೆ ರಜೆ ಮಾಡಬಾರ್ದು ಹಾಗೆ ಅಂತ. ಆದ್ರೆ ನಮ್ಮಂತವರಿಗೆ ಶಾಲೆಗೆ ತುಂಬಾ ರಜೆ ಮಾಡ್ಬೇಕಾಗ್ತದೆ.
ಹೌದು.
ಇವಾಗ ನಾನು ಕೂಡ ಪಟ್ಟಂತಹ ಕಷ್ಟ ತುಂಬಾ ಇದೆ. ಸ್ಕೂಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಡುವು ವಾರದಲ್ಲೇ ಯಾವ್ದಾರೀಗ ಸೋಮವಾರ ಮಂಗಳವಾರನೇ ಪ್ರೋಗ್ರಾಮ್ಗಳು ಬೀಳ್ತದೆ. ಆದ್ರಿಂದ ನಿಮಗೂ ಅಂತಹ ಒಂದು ಕಷ್ಟಗಳನ್ನ ನೀವು ಕೂಡ ಅನುಭವಿಸಿರ್ತೀರಾ. ಸೊ ಹಾಗಾದ್ರೆ ಆ ಟೈಮಲ್ಲಿ ನಿಮ್ಮ ಸ್ಕೂಲ್ ಅವರು ನಿಮ್ಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು, ಪ್ರೋಗ್ರಾಮ್ಗಳಿಗೆಲ್ಲ ಹೋಗ್ಲಿಕ್ಕೆ ಹೇಗೆ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ರು ಅಂತ?
ನಾನು ಆಗಲೇ ಹೇಳಿದ ಹಾಗೆ ನಾನು Saint Thomas English medium school Alangar ಇಲ್ಲಿನ ವಿದ್ಯಾರ್ಥಿನಿ. ಇಲ್ಲಿ ಹೆಚ್ ಎಮ್, ಟೀಚರ್ಸ್ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನಮಗೆ ಸ್ಟಡೀಸಲ್ಲಿ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಷ್ಟೇ ನಮಗೆ ಇಂಪಾರ್ಟೆನ್ಸ್ ನಮಗೆ ಕಲ್ಚರಲ್ಲೂ ಕೂಡ ಕೊಡ್ತಾರೆ. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ನಮ್ಮ ಶಾಲೆಯಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ಅಥವಾ ಕಾಂಪಿಟೇಷನ್ಸ್ ಅಥವಾ ಪ್ರತಿಭಾ ಕಾರಂಜಿ, ಸ್ಕೂಲ್ ಡೇ ಇಂತಹ ಕಾರ್ಯಕ್ರಮಗಳಿಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಶಾಲೆ ಅಲ್ಲದೆ ಬೇರೆ ಬೇರೆ ನಡೆಯುವಂತಹ ಕಾರ್ಯಕ್ರಮ, ಕಾಂಪಿಟೇಷನ್ ಎಲ್ಲಾದರೂ ಪಾರ್ಟಿಸಿಪೇಟ್ ಮಾಡಿದರೆ ತುಂಬ ಖುಷಿ ಆಯಿತು, ಇನ್ನೂ ಕೂಡ ಮೇಲೆ ಮೇಲೆ ಹೋಗು, ನಮ್ಮದೆಲ್ಲ ಸಪೋರ್ಟ್ ಇಂಥ ಇದೆ ಅಂತ ಹೇಳಿ ತುಂಬ ಸಪೋರ್ಟ್ ಮಾಡ್ತಾರೆ ಎಲ್ಲರೂ.
ಹಾ ಎಸ್, ಹಾಗಾದ್ರೆ ನೀವು ನೋಡಿರ್ಬೋದು ಮೊನ್ನೆದ ಬಂದಂತಹ ಅದೆಷ್ಟೋ ಪ್ರತಿಭೆಗಳು ಹೇಳುವಂತಹದ್ದು ನಮ್ಮ ಶಾಲೆಯಲ್ಲಿ ಸಪೋರ್ಟ್ ಮಾಡ್ತಾರೆ ಅಂತ. ನಮ್ಮ ಶಾಲೆಯಲ್ಲಿ ಸಪೋರ್ಟ್ ಮಾಡುವುದಿಲ್ಲ ಅಂತಿದ್ರೆ ಯಾವುದೇ ಪ್ರತಿಭೆಗಳು ಇಂತಹ ಸ್ಟೇಜಲ್ಲಿ ಬಂದು ಕೂರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಯಾವ ಶಾಲೆಯಲ್ಲಿ ಅವರ ಮಕ್ಕಳನ್ನ ಸಪೋರ್ಟ್ ಮಾಡ್ತಾರೋ ಒಂದು ದೊಡ್ಡ ಸ್ಟೇಜಿಗೆ ಹೋಗಿ ಆ ಶಾಲೆಯ ಹೆಸರನ್ನ ಆ ಮಕ್ಕಳೇ ಎತ್ತಿ ಹಿಡಿತಾರೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಸ್, ಇದೀಗ ಮುಂದಕ್ಕೆ ನಿಮ್ಮ ಶಾಲೆಯ ಬಗ್ಗೆ ನೀವು ಹೇಳಿದ್ರೆ, ಸೊ ನಿಮ್ಮ ಲೈಫಲ್ಲಿ ನೀವು ಒಂದು ಮೊಟ್ಟ ಮೊದಲನೇದಾಗಿ ಹತ್ತಿದ ಸ್ಟೇಜ್ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಒಂದು ನೆನಪಿರುವಂತಹ ಸ್ಟೇಜ್. ಆದ್ರಿಂದ ನೀವು ಹಾಡುಗಾರಿಕೆಯಲ್ಲಿ ಎಲ್ಲಿ ಮೊಟ್ಟ ಮೊದಲನೇದಾಗಿ ಹಾಡನ್ನ ಹಾಡಿದ್ರಿ, ಯಾವುದು ನಿಮ್ಮ ಫಸ್ಟ್ ಸ್ಟೇಜ್ ಆಗಿತ್ತು ಅಂತ? ಯಾಕೆಂತ ಹೇಳಿದ್ರೆ ಮೊದಲ ಸ್ಟೇಜ್ ನಮಗೆ ಕಾನ್ಫಿಡೆನ್ಸ್ ಲೆವೆಲ್ ಅನ್ನ ಹೆಚ್ಚಿಸ್ತದೆ. ಅದು ನಮಗೆ ಕಲಾ ಜರ್ನಿ ಶುರು ಆಗುವಂತಹ ಒಂದು ಸ್ಟೇಜ್. ಅಂದ್ರೆ ನಾವು ಯಾವತ್ತೂ ಲೈಫಲ್ಲಿ ಮರೆಯುದಿಲ್ಲ, ನಾನಲ್ಲಿ ಫಸ್ಟ್ ಡ್ಯಾನ್ಸ್ ಮಾಡಿದ್ದು, ನಾನು ಇಲ್ಲಿ ಫಸ್ಟ್ ಸಾಂಗ್ ಹೇಳಿದ್ದು, ಅಲ್ಲಿ ನನ್ನನ್ನೆಲ್ಲರೂ ಕೂಡ ಚಪ್ಪಾಳೆ ಹೊಡೆದು ಫಸ್ಟ್ ಅದೊಂದು ಫೀಲಿಂಗ್ ಇರ್ತದಲ್ವಾ?
ಹೌದು. ಹ್ಮ್ ಹ್ಮ್
ಸೊ ಹಾಗೆ ನಿಮ್ಮ ಲೈಫಲ್ಲಿ ಫಸ್ಟ್ ಸ್ಟೇಜ್ ಯಾವುದು ಅಂತ?
ಹಾಂ, ನನ್ನ ಲೈಫಲ್ಲಿ ಫಸ್ಟ್ ಸ್ಟೇಜ್ ಅಂದರೆ ನಮ್ಮೂರಿನ ಜಾತ್ರೆನೇ. ನಾನು ಅಲ್ಲಿಂದ ಚಿಕ್ಕ ಇರುವಾಗಲೇ, ಅಂದರೆ ಅಂಗನವಾಡಿಯಿಂದ ಹಿಡಿದು ಇಲ್ಲಿವರೆಗೂ ನಾನು ಪ್ರತಿ ವರ್ಷ ಡ್ಯಾನ್ಸ್ ಮಾಡ್ತೀನಿ, ಅದನ್ನು ಮಿಸ್ ಮಾಡುವುದಿಲ್ಲ. ಯಾಕಂದರೆ ನಮ್ಮೂರಿನ ಜಾತ್ರೆ, ಅಲ್ಲಿ ಮಾಡುವ ಖುಷಿಯೇ ಬೇರೆ.
ಹಾ,
ಪ್ರತಿ ವರ್ಷ ಮಾಡ್ತೇನೆ. ಅಲ್ಲಿ ಕೂಡ ಎಲ್ಲರೂ ಕೂಡ ಹೇಳ್ತಾರೆ, ಚೆಂದ ಮಾಡಿದ್ದಿ, ತುಂಬ ತುಂಬ ಚೆಂದ ಮಾಡಿದ್ದಿ, ಇನ್ನೂ ಕೂಡ ನಿನಗೆ ಮೇಲೆ ಹೋಗೋಕ್ಕೆ ಸಾಧ್ಯತೆ ಉಂಟು, ಪ್ರಯತ್ನ ಪಡು ಅಂತ ಹೇಳಿ ನಮ್ಮ ಊರಿನ ಇದು ಆಗ್ಬೋದು, ಯುವಕ ಯುವತಿ ಮಂಡಲ, ಅಮ್ಮನ್ಬೆಟ್ಟು, ಪಡ ಪಡುಮಾರ್ನಾಡು ಎಲ್ಲರೂ ಇವರು ಎಲ್ಲ ಇಲ್ಲಿನ ಎಲ್ಲ ಸದಸ್ಯರು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ಹಾಗೂ ನಮ್ಮ ಗರಡಿಯ ಬಲ್ಲಾಳರು ಅವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ.
ಹಾಗಾದ್ರೆ ಸುನೀಕ್ಷಾ ಅವರಿಗೆ ಶಾಲೆ ಹೌದು, ಮನೆ ಹೌದು, ಹಾಗಾದ್ರೆ ಊರಿನವರ ಸಪೋರ್ಟ್ ಕೂಡ ಇದೆ ಅಂತ ಆಯ್ತು.
ಹೌದೌದು. ಹಾಂ,
ಹಾಗಾದ್ರೆ ಮುಂದೊಂದು ದಿವಸ ಎತ್ತರ ಉನ್ನತವಾದಂತಹ ಸ್ಥಾನಕ್ಕೆ ಹೋಗುದ್ರಲ್ಲಿ ನೋ ಡೌಟ್ ಅಂತ ಹೇಳ್ತೇನೆ. ಸೊ ಇದೀಗ ನಮ್ಮ ವೀಕ್ಷಕರು ಕಾತುರತೆಯಿಂದ ಕಾಯ್ತಾ ಇರ್ತಾರೆ, ಸುನೀಕ್ಷಾ ಅವರು ಒಂದು ಸಿಂಗರ್ ಅಂತ ಗೊತ್ತುಂಟು. ಆದ್ರಿಂದ ನಮ್ಮ ವೀಕ್ಷಕರಿಗಾಗಿ ಯಾವ್ದಾದ್ರು ಎರಡು ಸಾಲು ನಿಮ್ಮ ಇಷ್ಟವಾದ ಹಾಡನ್ನ ನಮ್ಮ ವೀಕ್ಷಕರಿಗಾಗಿ ಹಾಡಿ.
ಫೋಕ್, ಕನ್ನಡ ಫೋಕ್ ಸಾಂಗ್. ಯಾಕೆ ಬರ್ದ ತೀರ್ಥಮ್ಮ, ಯಾಕೆ ಬರ್ದ ತೀರ್ಥಮ್ಮ, ಮಾಯಾ ನೇಚಿ ಸಂಸಾರ ನೇಚಿ, ನೀನ್ ಹೋಗೋದರಿಯಾ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಯಾಕೆ ಬರ್ದ ತೀರ್ಥಮ್ಮ, ಯಾಕೆ ಬರ್ದ ತೀರ್ಥಮ್ಮ, ಮಾಯಾ ನೇಚಿ ಸಂಸಾರ ನೇಚಿ, ನೀನ್ ಹೋಗೋದರಿಯಾ ತಮ್ಮ, ನೀನ್ ಹೋಗೋದರಿಯಾ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನ್ ಹೋಗೋದಯ್ಯ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಹರಿಯಾಕೆ, ಯಾಕೆ ಬರ್ದ ತೀರ್ಥಮ್ಮ, ಯಾಕೆ ಬರ್ದ ತೀರ್ಥಮ್ಮ, ಮಾಯ ನೇಚಿ ಸಂಸಾರ ನೇಚಿ, ನೀನ್ ಹೋಗೋದರಿಯಾ ತಮ್ಮ ಕಣ್ಣ ಮೂಚಿ ಮಣ್ಣ ಮೂಚಿ, ನೀನ್ ಹೋಗೋದರಿಯಾ ತಮ್ಮ ಕಣ್ಣ ಮೂಚಿ ಮಣ್ಣ ಮೂಚಿ.
ಎಸ್, ಅದ್ಭುತವಾಗಿ ಹಾಡಿದ್ರೆ. ಈಗಷ್ಟು ನಮ್ಮ ವೀಕ್ಷಕರಿಗೆ ಇನ್ನಷ್ಟು ಕಾತುರತೆಯಿಂದ ಕಾಯ್ತಾ ಇರ್ತಾರೆ, ಯಾಕೆಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಹಾಡನ್ನ ಹಾಡಿದೀರಾ. ಸೊ ಎಸ್, ಮುಂದಕ್ಕೆ ನೀವು ತುಂಬಾ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಿದ್ದೀರಾ, ಆದ್ರಿಂದ ಎಷ್ಟು ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದೀರಾ ಹಾಗೂ ಎಷ್ಟು ಕಾಂಪಿಟೇಷನ್ಗಳಲ್ಲಿ ನೀವು ಭಾಗವಹಿಸಿದ್ದೀರಾ ಅಂತ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಾನು ವಾಯ್ಸ್ ಆಫ್ ಆರಾಧನಾ ಸಂಸ್ಥೆಯಿಂದ ಇಲ್ಲಿವರೆಗೂ ನಾನು ಇಪ್ಪತ್ತ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುತ್ತೇನೆ.
ಹಾ, ಓಕೆ. ಹಾ
ಒಳ್ಳೆಯ ಸ್ಪಂದನೆ ಕೂಡ ಸಿಕ್ಕಿದೆ.
ಹಾ
ಆದಮೇಲೆ ಕಾಂಪಿಟೇಷನ್ ಅಂತ ಹೇಳಿದರೆ ನಾನು ಎಲ್ಲ ಕಾಂಪಿಟೇಷನಲ್ಲಿ ಭಾಗವಹಿಸಿರುತ್ತೇನೆ. ನಮ್ಮೂರಿನ ಸುತ್ತಮುತ್ತಿನ ಸುತ್ತಮುತ್ತಿನ ಪ್ರದೇಶಗಳಲ್ಲಿ ಇರ್ಬೋದು, ಅಥವಾ ನಮ್ಮ ಸ್ಕೂಲಲ್ಲಿ ಇರು ಮಾಡುವಂಥ ಕಾಂಪಿಟೇಷನ್, ಪ್ರತಿಭಾ ಕಾರಂಜಿ ಹಾಗೂ ಸಾರ್ವಜನಿಕ ಗಣೇಶೋತ್ಸವ, ಶಾರದೋತ್ಸವ ಇಂಥಗಳಲ್ಲಿ ನಾನು ಪ್ರ ಪ್ರೈಸ್ ಕೂಡ ಸಿಕ್ಕಿದೆ, ಪಾರ್ಟಿಸಿಪೇಟ್ ಕೂಡ ಮಾಡಿದ್ದೇನೆ.
ಹಾಗಾದ್ರೆ ಯಾವ್ದಾದ್ರೂ ಒಂದು ಪ್ರೋಗ್ರಾಮ್ ಅಥವಾ ಕಾಂಪಿಟೇಷನ್ ಎರಡರಲ್ಲಿ ಯಾವ್ದಾದ್ರೂ ಒಂದು ನಿಮ್ಗೆ ಯಾವತ್ತೂ ಮರೆಯಲಿಕ್ಕಾಗದ ಅಂತಹ ಒಂದು ಪ್ರೋಗ್ರಾಮ್ ಅಂತ ಇದ್ರೆ ನಿಮ್ಮ ಲೈಫಲ್ಲಿ ಯಾವ್ದಾದ್ರೂ ಇದ್ರೆ ಹೇಳಿ.
ಅದು ಬಂದರೆ ನನ್ನ ಕೊರವಂಜಿ ಡ್ಯಾನ್ಸ್ ಅಂತಲೇ ಹೇಳ್ಬೋದು. One of the my favourite dance ಅಂತಲೇ ಹೇಳ್ಬೋದು. ಎಲ್ಲೆಲ್ಲಿ ಮಾಡ್ತೇನೆ, ಎಲ್ಲೆಲ್ಲಿ ಕೂಡ ಮಾಡ್ತೇನೆ, ಒಳ್ಳೆಯ ಸ್ಪಂದನೆ ಕೂಡ ಸಿಕ್ಕಿದೆ. ಆದಮೇಲೆ ನಮ್ಮ ಊರಿನ ಜಾತ್ರೆಯಲ್ಲಿ ಕೂಡ ನಾನು ಮಾಡಿರುತ್ತೇನೆ. ತುಂಬ ಒಳ್ಳೆಯ ಸ್ಪಂದನೆ ಕೂಡ ಸಿಕ್ಕಿದೆ. ಅದು ನಾನು ಐದಾರು ಕಡೆ ಮಾಡಿದ್ದೇನೆ. ಸೊ ಅದು ಅದೇ ನನ್ನ
ಎಸ್ ವೀಕ್ಷಕರೇ, ಇವರು ಕೊರವಂಜಿ ನೃತ್ಯ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಇದ್ರ ಜೊತೆಗೇನೆ ಇವರು ಕುಣಿತ ಭಜನೆಯಲ್ಲಿ ಇವರ ತಂಡದ ಮೂಲಕ ಎಲ್ಲರ ಮನೆ ಮಾತಾದಂತಹ ಒಂದು ಪ್ರತಿಭೆ. ಯಾಕೆಂತ ಹೇಳಿದ್ರೆ ಇವರು ನನಗೆ ಆವಾಗ ಸಿಕ್ಕುವಾಗ್ಲೂ ಹೇಳಿದಂತಹ ಮಾತು ಏನಂತ ಹೇಳಿದ್ರೆ, ನಾನು ಕುಣಿತ ಭಜನೆಯಿಂದಾಗಿ ಈ ಸ್ಥಾನಕ್ಕೆ ಬರ್ಲಿಕ್ಕೆ ಕಾರಣ ಆಯ್ತು ಅಂತ.
ಹೌದು.
ಆದ್ರಿಂದ ನಿಮ್ಮ ಕುಣಿತ ಭಜನೆಯ ಬಗ್ಗೆ ಅದು ಹೇಗೆ ನಿಮ್ಗೆ ಇಂಟ್ರೆಸ್ಟ್ ಬಂತು, ಅಥವಾ ಯಾರೆಲ್ಲ ಆ ಕುಣಿತ ಭಜನೆಯ ತಂಡದಲ್ಲಿ ನಿಮಗೆ ಸಪೋರ್ಟ್ ಮಾಡಿದ್ರು ಹಾಗೂ ನಿಮ್ಮ ತಂಡದ ಬಗ್ಗೆ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ಮೊದಲನೇದಾಗಿ ನಾನು ಶ್ರೀ ಮಹಮ್ಮಾಯಿ ಸೇವಾ ಭಜನಾ ಮಂಡಳಿ ಕೋಟೆ ಬಾಗಿಲು ಇಲ್ಲಿನ ಒಂದು ಭಜಕಿ. ನಮ್ಮ ನಮಗೆ ಅಲ್ಲಿ ಕಲಿಸಿಕೊಟ್ಟಿರುವ ಗುರುಗಳ ಹೆಸರು ಅಶೋಕ್ ನಾಯಕ್ ಕಳಸಬೈಲು. ಹಾಗೂ ಅವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ನಮಗೆ ಕುಣಿತ ಭಜನೆಯಲ್ಲಿ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಷ್ಟೇ ಸಪೋರ್ಟ್ ನಮಗೆ ಈ ಥರ ಡ್ಯಾನ್ಸಲ್ಲಿ, ಸ್ಟಡೀಸಲ್ಲಿ ಎಲ್ಲದರಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ಕುಣಿತ ಭಜನೆ ಅಧ್ಯಕ್ಷರಾಗಿರುವಂಥ ಭಾಸ್ಕರ್ ಕುಲಾಲ್ ಸರ್ ಇವರು ಕೂಡ ಅವರು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಅವರ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ನಮ್ಮ ಜೊತೆ ಪ್ರಾಕ್ಟೀಸಲ್ಲಿರುವಾಗ ಅಥವಾ ಏನಾದರೂ ಪ್ರೋಗ್ರಾಮ್ಸ್ ಎಲ್ಲ ಇದ್ದಾಗ ನಮ್ಮ ಜೊತೆ ಇದ್ದು ನಮಗೆ ಸಪೋರ್ಟ್ ಮಾಡ್ತಾರೆ. ನಿಜಕ್ಕೂ ಅವ್ರ ಜೊತೆ ನಾನು ಕೂಡ ಅಲ್ಲಿದ್ದೇನೆ ಅಂತ ನಮ್ಮದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು.
ಇದು ಟೀಮ್ ಬಗ್ಗೆ ಹೇಳಿದರೆ ಎಲ್ಲರೂ ಇದ್ದಾರೆ, ನಾವು ತುಂಬ ಭಜಕರು ಕೂಡ ಇದ್ದೇವೆ, ನಲ್ವತ್ತು ಭಜಕರು ಇರ್ಬೋದು. ಎಲ್ಲರೂ ನಾವೊಂಥರ ಬ ಫ್ರೆಂಡ್ಸ್ ಆಗಿದ್ದೇನೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ನಮಗೆ ಏನಾದರೂ ಪ್ರೋಗ್ರಾಮ್ಸ್ ಎಲ್ಲ ಇದ್ದರೆ ಕೂಡ.
ಹಾಗಾದ್ರೆ ಎಲ್ಲರೂ ಒಗ್ಗಟ್ಟಿನಿಂದ ಇದ್ದೀರಾ ಅಂತ ಆಯ್ತು, ಎಲ್ಲರೂ ತುಂಬಾ ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಆಯ್ತು.
ಹೌದು ಹೌದು, ಹಾಂ.
ಹಾಗಾದ್ರೆ ನಿಮ್ಮ ಈ ಮಾತುಗಳನ್ನೆಲ್ಲ ಕೇಳ್ತಾ ಇದ್ರೆ ಮುಂದೊಂದು ದಿವಸ ಎತ್ತರದ ಸ್ಥಾನಕ್ಕೆ ಹೋಗ್ತೀರಾ ಅಂತ ಆಯ್ತು. ಮತ್ತೊಮ್ಮೆ ಇದೇ ವೇದಿಕೆಗೆ ಬಂದು ನಿಮ್ಮ ಕೈಯಿಂದ ನಾನು ಆಟೋಗ್ರಾಫ್ ತಕೊಳ್ಳೋ ತರ ಆಗ್ಬೇಕು ಅಂತ ನನ್ನ ಆಸೆ. ಈ ಒಂದು ವೇದಿಕೆಯಲ್ಲಿ ನಿಮ್ಗೆ ಆಲ್ the best ಹೇಳ್ತಾ, ಮುಂದಕ್ಕೆ ನಿಮ್ಮ ಜೀವನದಲ್ಲಿ ನಿಮ್ಮ ಪ್ಯಾಷನ್ ಆಗಿ ಆಗಿರ್ಬೋದು, ಪ್ರೊಫೆಷನ್ ಆಗಿ ಆಗಿರ್ಬೋದು, ನಿಮ್ಗೆ ಏನಾಗ್ಬೇಕು ಅಂತ ಆಸೆ ಇದೆ ಅಂತ ಲೈಫಲ್ಲಿ ಮುಂದಕ್ಕೆ?
ಇನ್ನು ಕೂಡ ಡಿಸೈಡ್ ಮಾಡಿಲ್ಲ, ದೇವರು ಏನು ಮಾಡ್ತಾನೆ ಅದಕ್ಕೆ ನಾನು ಇಲ್ಲ ಇಲ್ಲ.
ಹಾಗೆ ಇನ್ನು ಡಿಸೈಡ್ ಮಾಡಲಿಲ್ಲ ಮುಂದೆ. ಓಕೆ, ಹಾಗಾದ್ರೆ ನಿಮ್ಮ ಜೀವನದಲ್ಲಿ ಇಷ್ಟು ಜನರನ್ನ ಹೇಳಿದ್ರಿ, ಸೊ ಇನ್ನು ಯಾರಾದ್ರೂ ನಿಮಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಅಂತ ಬಾಕಿ ಇದ್ರೆ, ಯಾ ಅವರ ಮಾ ಹೆಸರುಗಳನ್ನ ನಿಮ್ಗೆ ಹೇಳ್ಬೇಕು ಅಂತ ಇದ್ರೆ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಮ್ಮ ಕುಣಿತ ಭಜನೆ ಗುರುಗಳಾದ ಅಶೋಕ್ ಸರ್ ಅವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಆದಮೇಲೆ ನಮ್ಮ ಕುಣಿತ ಭಜನೆಗೆ ನಮಗೆ ಸಪೋರ್ಟ್ ಮಾಡ್ತಾ ಇರುವ ರಾಘು ಸಿ ಪೂಜಾರಿ ಕುವೈಟ್ ಗುಮ್ಮಡಬೆಟ್ಟು ಇವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಕ್ಕೆ ಇಷ್ಟಪಡುತ್ತೇನೆ. ಆದಮೇಲೆ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಇದ್ದಾಗ ಮೋಸ್ಟ್ಲಿ ಇಂಪಾರ್ಟೆಂಟ್ ಸಾಂಗ್ ಆಡಿಯೋ, ಎಷ್ಟೇ ಬ್ಯುಸಿ ಇದ್ದರು ಯಾವಾಗ ಅಥವಾ ಯಾವ ಸಮಯದದ್ದು ಈ ಸಮಯದಲ್ಲಿ ಕೇಳಿದರೂ ಕೂಡ ನನಗೆ ಬೇಗ ಒಂದು ಆಡಿಯೋ ಮಾಡಿಕೊಡುವಂಥ ನನ್ನ ಮಾವ ಬ್ರೈಟ್ ಸ್ಟುಡಿಯೋ ಮಾಲೀಕರಾದ ಬ್ರ ಸುನೀಲ್ ಕೋಟ್ಯಾನ್ ಇವರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡುತ್ತೇನೆ. ಆದಮೇಲೆ ದೂರ ದೂರ ಕಡೆಯಲ್ಲಿ ಪ್ರೋಗ್ರಾಮ್ಸ್ ಎಲ್ಲ ಇದ್ದಾಗೆ ಹೋಗಿ ಹೋಗಿ ಬರಲಿಕ್ಕೆಲ್ಲ ಕಷ್ಟ ಆಗಬಾರ್ದು ಅಂತ ನನ್ನ ಮಾವನಾದ ಪ್ರದೀಪ್ ಕೋಟ್ಯಾನ್ ಚೌಕಿಮಠ ಇವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡುತ್ತೇನೆ. ಆದಮೇಲೆ ನನ್ನ ಅಜ್ಜ ಸುಧಾಕರ್ ಕೋಟ್ಯಾನ್ ಚೌಕಿಮಠ, ಯಾಕಂದರೆ ಸ್ಕೂಲಲ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಕಡೆಯಲ್ಲಿ ಕಾಂಪಿಟೇಷನ್ಸ್, ಸ್ಟೋರಿ ಟೆಲ್ಲಿಂಗ್ ಮತ್ತು ಫ್ಯಾನ್ಸಿ ಡ್ರೆಸ್ ಇಂಥ ಕ ಸ್ಪರ್ಧೆಗಳಿದ್ದಕ್ಕೆ ಒಳ್ಳೊಳ್ಳೆ ಐಡಿಯಾಸ್ ಕೊಡ್ತಾರೆ, ತುಂಬ ಎಕ್ಸ್ಟ್ರಾಡಿನರಿ ಐಡಿಯಾಸ್ ಕೊಡ್ತಾರೆ. ಸೊ ಯಾವುದಾದ್ರೂ ಇದ್ದರೆ ನೀನು ಇದಕ್ಕೆ ಹೋಗು, ಈ ಥರ ಮಾಡು, ಈ ಥರ ಮಾಡು, ನಿನಗೆ ಪ್ರೈಸ್ ಸಿಗ್ತದೆ ಅಂತ ಹೇಳಿ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡುತ್ತೇನೆ. ಮತ್ತು ನನಗೆ ಈ ಸ್ಥಾನಕ್ಕೆ ಬರುವುದಕ್ಕೆ ಬರುವುದಕ್ಕೆ ಕಾರಣ ನನ್ನ ಎಲ್ಲ ಗುರುಗಳು, ಆದಮೇಲೆ ನನ್ನ ಅಪ್ಪ ಅಮ್ಮ, ಮತ್ತು ನನ್ನ ಫ್ರೆಂಡಾಗಿ ಸಪೋರ್ಟ್ ಮಾಡ್ತಾ ಇರೋ ನನ್ನ ತಂಗಿ ಗಾನವಿ ಅವಳಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡುತ್ತೇನೆ. ಆದಮೇಲೆ ಎಲ್ಲ ಟೀಚರ್ಸ್, ಸ್ಕೂಲ್, ಫ್ರೆಂಡ್ಸ್ ಇವರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡುತ್ತೇನೆ.
ಎಸ್, ಹಾಗಾದ್ರೆ ನೀವು ಶಾಲೆಗೆಲ್ಲ ಹೋಗದೆ ಇರುವಾಗ, ತುಂಬ ರಜೆ ಆಗುವಾಗ ನಿಮಗೆ ಸ್ಕೂಲಲ್ಲಿ ನೋಟ್ಸ್ ಎಲ್ಲ ಕೊಟ್ಟಿರ್ತಾರೆ, ಸ್ವಲ್ಪ ದಿವಸದಲ್ಲಿ ಎಕ್ಸಾಮ್ಸ್ ಎಲ್ಲ ಬರ್ತದೆ ಅಂತ ಆಗ್ತದೆ. ಆಗ ನಿಮ್ಮ ಶಾಲೆಯಲ್ಲಿ ನಿಮ್ಮ ಫ್ರೆಂಡ್ಸ್ ನಿಮಗೆ ಹೇಗೆ ಸಪೋರ್ಟ್ ಮಾಡ್ತಾರೆ ನೋಟ್ಸ್ ಕೊಡುವುದರ ಮೂಲಕ ಎಲ್ಲ ಹೇಗೆ ನಿಮ್ಮ ಫ್ರೆಂಡ್ಸ್ ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ?
ನನ್ನ ಫ್ರೆಂಡ್ಸ್ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ಯಾವುದಾದ್ರೂ ನೀನು ಚೆಂದ ಮಾಡಿದ್ದಿ, ಇನ್ನೊಂದ್ಸಲ ನಮಗೆ ಹೇಳು ನಮಗೆ ಹೇಳು, ತುಂಬ ಚೆನ್ನಾಗಿ ಮಾಡಿದ್ದಿ ಅಂತ ಹೇಳಿ ತುಂಬ ಸಪೋರ್ಟ್ ಮಾಡ್ತಾರೆ.
ಇಂಥ ನೀವು ಹೇಳಿದ್ರಿ ಈಗ ನೋಟ್ಸ್ ಎಲ್ಲ ಇರುವಾಗ ಇದು ಬರೀಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ. ಹೌದು, ನಿಜ ಕಷ್ಟ ಆಗ್ತದೆ ಅವರಿಗೆಲ್ಲ. ಆವಾಗ ಅವರೆಲ್ಲ ಹೇಳ್ತಾರೆ, ನೋಡು ಈ ಥರ ಮಾಡು, ಈ ಥರ ಮಾಡು, ಇಷ್ಟು ಕೊಟ್ಟಿದ್ರು ನೋಟ್ಸ್, ಇವತ್ತು ಈ ಥರ ಉಂಟು, ಟೆಸ್ಟ್ ಎಲ್ಲ ಉಂಟು, ಕಲಿ ಅಂತ ಹೇಳಿ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಯಾವುದಾದ್ರೂ ಸಮ್ ಎಲ್ಲ ಅರ್ಥ ಆಗಲಿಲ್ಲ ಅಂದರೆ ನಾನು ಆ ಸಂದರ್ಭದಲ್ಲಿ ಇಲ್ಲದಿದ್ದರೂ ಕೂಡ ಈ ಥರ ಈ ಥರ ಉಂಟು, ನೀನು ಕಲಿ, ಇದೆಲ್ಲ ಎಕ್ಸಾಮ್ಗೆ ಬರುತ್ತದೆ ಅಂತ ಹೇಳಿ ತುಂಬ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್ ಕೂಡ. ಹಾಗೂ ನನ್ನ ಫ್ರೆಂಡ್ ಆಗಿರುವಂಥ ನನ್ನ ತಂಗಿ ಇವಳು ಕೂಡ ನನಗೆ ತುಂಬ ಸಪೋರ್ಟ್ ಮಾಡ್ತಾಳೆ. ಯಾವುದಾದ್ರೂ ಪ್ರೋಗ್ರಾಮ್ಸ್ ಎಲ್ಲ ಇದ್ದಾಗ ಅಥವಾ ಇಂಥ ಕಾಂಪಿಟೇಷನ್ಸ್ ಎಲ್ಲ ಇರುವಾಗ ಒಟ್ಟಿಗೆ ಕಲಿತೇವೆ ಎಲ್ಲ, ಅವಳು ಕೂಡ ತುಂಬ ಸಪೋರ್ಟ್ ಮಾಡ್ತಾಳೆ.
ಎಸ್, ಹಾಗಾದ್ರೆ ನನಗೂ ಅದರ ಅನುಭವ ಇದೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಟೀಚರ್ಸ್ ಹೇಳಿಕೊಡುವ ಪಾಠಕ್ಕಿಂತ ಜಾಸ್ತಿ ನಮ್ಮ ಫ್ರೆಂಡ್ಸ್ ಒಂದು ನಿಮಿಷದಲ್ಲಿ ಹೇಳಿಕೊಡೋದು ನಮಗೆ ಜಾಸ್ತಿ ಅರ್ಥ ಆಗ್ತದೆ.
ಹೌದು ಹೌದು, ನಿಜ.
ಅದು ಎಕ್ಸಾಮ್ನ ಹಿಂದಿನ ದಿವಸ ಆಗಿರ್ಬೋದು, ನಾವು ಫ್ರೆಂಡ್ಸ್ ಹತ್ರನೇ ಹೋಗಿ ಕೂತ್ಕೊಳ್ಳೋದು, ಅವ್ರು ನಮಗೆ ಹೇಳಿಕೊಡೋದು, ನಾವು ಅವರಿಗೆ ಹೇಳಿಕೊಡೋದು.
ಹೌದು ಹೌದು,
ಹಾಗೂ ನಿಮ್ಮ ತಂಗಿಯ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಗಾನವಿ ಅವರು, ನಾನು ಕೂಡ ಇವರ ಡ್ಯಾನ್ಸ್ ಅನ್ನು ತುಂಬಾ ಕಡೆ ನೋಡಿದ್ದೇವೆ. ನಮ್ಮ ವಾಯ್ಸ್ ಆಫ್ ಆರಾಧನದ ಮತ್ತೋರ್ವ ಪ್ರತಿಭೆ, ಇಬ್ರು ಒಟ್ಟಿಗೆ ಬಂದು ಡ್ಯಾನ್ಸ್ ಮಾಡ್ತಾರೆ. ನಮ್ಮ ಅಭಿಮತ ವಾಹಿನಿಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿಯೂ ಕೂಡ ಅದೆಷ್ಟೋ ನೃತ್ಯಗಳನ್ನ ನೀಡಿದ್ದಾರೆ. ಇಬ್ರು ಒಟ್ಟಿಗೆ ಯಾವತ್ತು ಖುಷಿ ಖುಷಿಯಾಗಿ ಒಟ್ಟೊಟ್ಟಿಗೆ ಇರ್ತಾರೆ. ಆದ್ರಿಂದ ಅಕ್ಕ ತಂಗಿಯನ್ನ ನೋಡುವಾಗ ಎಲ್ಲರಿಗೂ ಕೂಡ ಖುಷಿ ಆಗ್ತದೆ, ಹೌದಲ್ಲ?
ಹಾ
ಸೊ ಇದೀಗ ಮುಂದಕ್ಕೆ ನೀವಿಲ್ಲಿ ಬಂದು ಕೂತಿದ್ದೀರಾ, ಅಭಿಮತ ವಾಹಿನಿಯಲ್ಲಿ ಇಂಟರ್ವ್ಯೂವನ್ನ ಕೊಡ್ತಾ ಇದ್ದೀರಾ, ಹಾಗೂ ನಿಮ್ಮ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಇದ್ದೀರಾ, ಹಾಗೂ ನೃತ್ಯವನ್ನ ನೀಡಿದ್ದೀರಾ, ಹಾಡನ್ನ ಹಾಡಿದ್ದೀರಾ. ಇದೆಲ್ಲದಕ್ಕೂ ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ.
ಹೌದು, ನಿಜ ನಿಜ.
ಎಸ್, ಅದರಿಂದಾಗಿ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಬಗ್ಗೆ ಹಾಗೂ ಅಲ್ಲಿರುವಂತಹ ಕಲಾ ಪೋಷಕರ ಬಗ್ಗೆ ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಆ ವಾಯ್ಸ್ ಆಫ್ ಆರಾಧನಾ ಟೀಮ್ ನನ್ನ ಮೇನ್ ಪಿಲ್ಲರ್ ಆಫ್ ಸಪೋರ್ಟ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದರೆ ನನಗೆ ತುಂಬ ಕಡೆ ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಕೊಟ್ಟಿದ್ದ ಕೊಟ್ಟಿದ್ದಾರೆ, ನಮಗೆ ಅವಕಾಶವನ್ನು ನೀಡಿರುತ್ತಾರೆ. ಹಾಗೂ ಪದ್ಮಶ್ರೀ ಮೇಡಮ್ ಇವರು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ. ಎಲ್ಲಿಯಾದರೂ ಪ್ರೋಗ್ರಾಮ್ಸ್ ಇದ್ದಕ್ಕೆ ಇದಕ್ಕೆ ಹೋಗಿ, ತುಂಬ ಚೆಂದ ಉಂಟು ಪ್ರೋಗ್ರಾಮ್, ಹೋಗಿ ಅಂತ ಹೇಳಿ. ಆದಮೇಲೆ ಎಲ್ಲ ಮಕ್ಕಳನ್ನು ಕೂಡ ಭೇದ ಭಾವ ಮಾಡದೆ ಒಂದೇ ರೀತಿಯಲ್ಲಿ ಅವರ ಮಕ್ಕಳಂತೆ ನೋಡಿ ನಮಗೆ ಸಪೋರ್ಟ್ ಮಾಡ್ತಾರೆ. ಸೊ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳೋಕೆ ಇಷ್ಟಪಡುತ್ತೇನೆ. ಮತ್ತು ನಾನು ಕ ವಾಯ್ಸ್ ಆಫ್ ಆರಾಧನಾ ಟೀಮ್ ಇದರಲ್ಲಿ ತುಂಬ ಪ್ರತಿಭೆಗಳಿದ್ದಾರೆ. ಅವರಿಗೆಲ್ಲರಿಗೂ ಅವರನ್ನೆಲ್ಲರೂ ಗುರುತಿಸಿ ಅವರಿಗೆ ಸೂಕ್ತವಾದ ವೇದಿಕೆಯನ್ನು ನೀಡುತ್ತಾ ಬಂದಿದ್ದಾರೆ ನಮ್ಮ ವಾಯ್ಸ್ ಆಫ್ ಆರಾಧನಾ ಟೀಮ್. ನಿಜಕ್ಕೂ ಅವ ನಾನು ಕೂಡ ಅದರಲ್ಲಿ ಒಬ್ಬ ಸದಸ್ಯ ಅಂತ ಹೇಳೋಕೆ ನನ್ನ ಪುಣ್ಯ ಹೇಳುವುದು ತಪ್ಪಾಗುವುದಿಲ್ಲ.
ಹೌದು,
ಆದಮೇಲೆ ಮೋಸ್ಟ್ಲಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಾನು ಈ ವಾಯ್ಸ್ ಆಫ್ ಆರಾಧನಾ ಟೀಮ್ಗೆ ಜಾಯ್ನ್ ಆಗಲಿಕ್ಕೆ ಕೂಡ ನನ್ನ ಮುಖ್ಯ ಕಾರಣವೇ ನಮ್ಮ ಕುಣಿತಾ ಭಜನೆ ಗುರುಗಳಾದ ಅಶೋಕ್ ಸರ್. ಇವರೇ ನನ್ನನ್ನು ಈ ಗ್ರೂಪ್ಗೆ ಆ್ಯಡ್ ಮಾಡಿದ್ದು.
ಗ್ರೂಪ್ ಆ್ಯಡ್ ಮಾಡಿ.
ಆದಮೇಲೆ ಇವರು ಕೂಡ ಈ ಥರ ಪ್ರೋಗ್ರಾಮ್ಸ್ ಎಲ್ಲ ಉಂಟು, ಈ ಥರ ಚಂದ ಚಂದ ಪ್ರೋಗ್ರಾಮ್ಸ್ ಎಲ್ಲ ಇವರು ಅವಕಾಶಗಳನ್ನು ನೀಡುತ್ತಾರೆ, ಇದಕ್ಕೆ ಹೋಗು, ನೀನು ಇನ್ನೂ ಕೂಡ ಸಾಧಿಸಲಿಕ್ಕೆ ನಿನಗೆ ಇದಕ್ಕೆ ಹೆಲ್ಪ್ ಮಾಡ್ತಾರೆ, ನೀನು ಇದಕ್ಕೆ ಜಾಯ್ನ್ ಆಗು ಅಂತ ಹೇಳಿದ್ದೆ ಅಶೋಕ್ ಸರ್. ಇವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಕ್ಕೆ ಇಷ್ಟಪಡುತ್ತೇನೆ. ಆದಮೇಲೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅದು ಕಲಾಪೋಷಕರಾದ ಬಸವರಾಜ್ ಮಂತ್ರಿ ಸರ್ ಇವರು ಕೂಡ ಯಾವುದಾದ್ರೂ ಕಾರ್ಯಕ್ರಮ ಅಥವಾ ಕಾಂಪಿಟೇಷನ್ಸ್ಗಳಲ್ಲಿ ಹೋಗಿದ್ರೆ ಇಂಥ ನಮಗೆ ಪೋಸ್ಟ್ಗಳೆಲ್ಲ ಮಾಡಿ ನಮ್ಮ ನಮ್ಮನ್ನು ಪ್ರಚಾರ ಮಾಡುವಂತೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಇದ್ರಾಗೆಲ್ಲ ಹಾಕಿ ಸಪೋರ್ಟ್ ಮಾಡ್ತಾರೆ. ಸೊ ಅವರಿಗೂ ಕೂಡ ಈ ಸಂ ಸಂದರ್ಭದಲ್ಲಿ ಧನ್ಯವಾದ ಹೇಳಕ್ಕೆ ಇಷ್ಟಪಡುತ್ತೇನೆ. ಹಾಗೂ ಎಲ್ಲ ವಾಯ್ಸ್ ಆಫ್ ಆರಾಧನಾ ಟೀಮ್ ಮತ್ತು ಪದ್ಮಶ್ರೀ ಮೇಡಮ್, ಎಲ್ಲ ಕಶ್ ಕಲಾಪೋಷಕರಾದ ಕಲಾಪೋಷಕರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳೋಕೆ ಇಷ್ಟಪಡುತ್ತೇನೆ.
ಎಸ್, ವಾಯ್ಸ್ ಆಫ್ ಆರಾಧನದ ಬಗ್ಗೆ ಇದ ಈಗಷ್ಟೇ ಸುನೀಕ್ಷಾ ಅವರು ಹೇಳಿರ್ಬೋದು. ಯಾಕೆ ಅಂತ ಹೇಳಿದ್ರೆ ಇಂಥ ಒಂದು ಈಗಿನ ಟೈಮಲ್ಲಿ ಈ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡುವಂತಹ ಒಂದು ಸಂಸ್ಥೆ ತುಂಬಾ ಕಡಿಮೆಯಾಗಿದೆ. ಅದು ಕೂಡ ಉಚಿತವಾಗಿ ಒಂದು ಪ್ರತಿಭೆಗಳಿಗೆ ಕಾರ್ಯಕ್ರಮಗಳನ್ನ ನೀಡುವುದರ ಮೂಲಕ ಹಾಗೂ ಪದ್ಮಶ್ರೀ ಮೇಡಮ್ ಅವರು ಅದೆಷ್ಟೋ ಮರೆಯಲಿದ್ದಂತಹ ಪ್ರತಿಭೆಗಳನ್ನ ತೆರೆಗೆ ತಂದು ಅವರ ಪ್ರತಿಭೆ ಜಗಜ್ಜಾಹೀರಾತಾಗುವಲ್ಲಿ ದಿನ ದಿನ ಶ್ರಮ ಪಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಅವರಿಗೆ ಇದರಲ್ಲಿ ಯಾವುದೇ ಹಣವೂ ಸಿಗುದಿಲ್ಲ, ಯಾವುದೂ ಇಲ್ಲ. ಅದರ ಜೊತೆಗೆ ಅವರ ಜೀವನದ ಬೇರೆ ಕೆಲಸದ ಜೊತೆ ಈ ಪ್ರತಿಭೆಗಳನ್ನ ಮೇಲೆ ಎತ್ತುವಂತಹ ಒಂದು ಕೆಲಸವನ್ನ ಕೂಡ ಮಾಡ್ತಿದ್ದಾರೆ. ಅದರ ರೀತಿ ಪದ್ಮಶ್ರೀ ಮೇಡಮ್ ಅವರ ಜೊತೆಗೇನೆ ಕಲಾ ಪೋಷಕರಾದಂತಹ ಬಸವರಾಜ್ ಮಂತ್ರಿ ಸರ್ ಆಗಿರ್ಬೋದು, ಭಾಸ್ಕರ್ ದೇವಾಡಿಗ ಸರ್ ಆಗಿರ್ಬೋದು, ಅದೇ ರೀತಿ ಅಭಿಷೇಕ್ ಅವ್ರ ಅಭಿಷೇಕ್ ಅಣ್ಣನವರಾಗಿರ್ಬೋದು, ಇವರೆಲ್ಲರೂ ಕೂಡ ಅವರ ಕೆಲಸದ ಜೊತೆಗೆ ನಮ್ಮ ಪ್ರತಿಭೆಗಳಿಗೆ ಯಾವುದಾದ್ರೂ ಪ್ರೋಗ್ರಾಮ್ ಇದ್ರೆ ಅವರ ಪೋಸ್ಟರ್ಗಳನ್ನ ರೆಡಿ ಮಾಡುವುದಾಗಿರ್ಬೋದು, ಹಾಗೆ ಅವರ ವಿಡಿಯೋಸ್ಗಳನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಹಾಗೆ ಇನ್ನು ಯಾವುದೆಲ್ಲ ಸೋಷಿಯಲ್ ಮೀಡಿಯಾಸ್ಗಳಿವೆ, ಯಾವುದ್ರಲ್ಲೆಲ್ಲ ಇನ್ನೂ ಜನರಿಗೆ ರೀಚ್ ಆಗ್ತದೆ ಅದರಲ್ಲೆಲ್ಲದರಲ್ಲೂ ಶೇರ್ ಮಾಡಿ ಒಂದು ನಾಲ್ಕು ಜನ ಹೋಗುವಾಗ ನೀವು ವಾಯ್ಸ್ ಆಫ್ ಆರಾಧನೆ ತಂಡದಲ್ಲಿ ಇರುವಂತಹ ಪ್ರತಿಭೆ ಅಲ್ಲ ಅಂತ ಹೇಳುವ ಹಾಗೆ ಮಾಡಿದ್ದು ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ.
ಹೌದೌದು, ನನಗೆ ಕೂಡ.
ಅದಷ್ಟೇ ಅಲ್ಲದೆ ವಾಯ್ಸ್ ಆಫ್ ಆರಾಧನಾ ತಂಡ ಬರೀ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡೋದಲ್ಲದೆ ಅದೆಷ್ಟೋ ಅನಾರೋಗ್ಯ ಪೀಡಿತರಿಗೆ ತಮ್ಮ ಕೈಯಲ್ಲಾದಷ್ಟು ಧನ ಸಹಾಯವನ್ನ ಮಾಡ್ತಾ ಅದೆಷ್ಟೋ ಕತ್ತಲೆಯಲ್ಲಿದ್ದಂತಹ ಮನೆಗಳಿಗೆ ದಾರಿದೀಪವಾದಂತಹ ಸಂಸ್ಥೆ ಅಂತ ಹೇಳಿದ್ರೆ ನಮ್ಮ ಆರಾಧನಾ ಸಂಸ್ಥೆ. ಆದ್ರಿಂದ ಅವರು ಮಾಡಿದ ಈ ಒಂದು ಪುಣ್ಯದ ಕೆಲಸದಿಂದ ನಮ್ಮ ಆರಾಧನಾ ಸಂಸ್ಥೆ ಇನ್ನೂ ಎತ್ತರ ಎತ್ತರದಿಂದ ಬೆಳೀತಾ ಇದೆ. ಆದ್ರಿಂದ ನಾನು ಹೇಳುವಂಥದ್ದಿಷ್ಟೇ, ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಮಕ್ಕಳ ಕಡೆಯಿಂದ ಹಾಗೂ ಎಲ್ಲಾ ಪೋಷಕರ ಕಡೆಯಿಂದ, ಯಾಕೆಂತ ಹೇಳಿದ್ರೆ ಒಂದು ಸಂಸ್ಥೆಯಲ್ಲಿ ಪೋಷಕರು ಈಗ ಒಂದು ಅವರ ಆ ಮಕ್ಕಳಿದ್ರೆ ಬರೀ ಅವರ ಮಕ್ಕಳಿಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ. ಈಗ ಬೇರೆ ಯಾವ್ದಾದ್ರು ಸಂಸ್ಥೆಗಳನ್ನ ನೋಡಿದ್ರೆ. ಆದ್ರೆ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಎಲ್ಲಾ ಪೋಷಕರು ಕೂಡ ಒಂದು ಮಕ್ಕಳು ಅವರ ಮಕ್ಕಳು ಅಂತ ಮಾತ್ರ ಅಲ್ಲ, ಬೇರೆ ಮಕ್ಕಳನ್ನು ಕೂಡ ತಮ್ಮ ಮಕ್ಕಳಂತೆ ಪ್ರೀತಿಸಿ ಅವರನ್ನು ಕೂಡ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಆದ್ರಿಂದ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಈಗ ಮೇಲೆ ಎತ್ತರಕ್ಕೆ ಬೆಳೀತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೌದು.
ಎಸ್, ಇಷ್ಟು ಹೊತ್ತು ನಿಮ್ಮ ಜರ್ನಿಯನ್ನ ಕೇಳಿ ಆಯ್ತು. ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಬಗ್ಗೆ ಹೇಳಿದ್ರಿ, ನಿಮ್ಮ ಸಪೋರ್ಟ್ ಮಾಡುವವರ ಬಗ್ಗೆ ಹೇಳಿದ್ರಿ, ನಿಮ್ಮ ಶಾಲೆಯ ಬಗ್ಗೆ ಹೇಳಿದ್ರಿ. ಎಸ್, ಇದೀಗ ಮುಂದಕ್ಕೆ ಈ ಕಾರ್ಯಕ್ರಮವನ್ನ ಅದೆಷ್ಟೋ ಪೋಷಕರು ನೋಡ್ತಾ ಇರ್ತಾರೆ, ಅದೆಷ್ಟೋ ಮಕ್ಕಳು ಕೂಡ ನೋಡ್ತಾ ಇರ್ತಾರೆ. ಆದ್ರಿಂದ ಒಬ್ರೊಬ್ರು ಮಕ್ಕಳಿಗೆ ಪೋಷಕರು ಎಲ್ಲ ಸಪೋರ್ಟ್ ಮಾಡುದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇಲ್ಲ ನೀನ್ ಬರೀ ಎಜುಕೇಶನ್ ಅಲ್ಲೇ ಇರ್ಬೇಕು, ಎಜುಕೇಶನ್ ಮಾತ್ರ ನಮ್ಮ ಲೈಫಲ್ಲಿ, ಈ ಡ್ಯಾನ್ಸ್ ಸಿಂಗಿಂಗ್ ಅಲ್ಲೆಲ್ಲ ಬೇಡ ಅಂತ ಹೇಳಿಕೊಂಡು ಎಲ್ಲ ತುಂಬಾ ಜನ ಹೇಳ್ತಾ ಇರ್ತಾರೆ. ಅಂತವ್ರು ಕೂಡ ಈ ಒಂದು ಕಾರ್ಯಕ್ರಮವನ್ನ ನೋಡ್ತಾ ಇರ್ತಾರೆ.
ಹಾಂ,
ಸೊ ಆದ್ರಿಂದ ಈ ಕಾರ್ಯಕ್ರಮವನ್ನ ನೋಡುವವರಿಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಪೋಷಕರಿಗೆ ಆಗಿರ್ಬೋದು ಅಥವಾ ಪ್ರತಿಭಾನ್ವಿತರಿಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೊದಲಿಗೆ ಈ ಅವಕಾಶಕ್ಕೆ ಧನ್ಯವಾದಗಳು. ನಾನು ಅಷ್ಟು ಹೇಳಿಕ್ಕೆ ನಾನು ಅಷ್ಟು ದೊಡ್ಡವಳು ಕೂಡ ಅಲ್ಲ, ಆದರೂ ಕೂಡ ನಾನು ನಾನೊಂದು ಭಜಕಿ, ನಾನು ಸಣ್ಣ ಒಂದು ಪ್ರತಿಭೆಯಾಗಿ ಬಂದದ್ದು. ಆದಮೇಲೆ ಸಣ್ಣ ಸಣ್ಣ ಅವಕಾಶಗಳನ್ನು ನಾನು ಉಪಯೋಗಿಸಿ ಇಲ್ಲಿವರೆಗೆ ಬಂದದ್ದು. ಇನ್ನೂ ಕೂಡ ನಾನು ಬೆಳೀಲಿಕ್ಕೆ ಉಂಟು, ಇನ್ನೂ ಕೂಡ ಏನು ಸಾಧಿಸಲಿಲ್ಲ, ಇನ್ನೂ ಕೂಡ ಸಾಧಿಸಲೇಬೇಕು. ಏನಾದರೂ ಸಣ್ಣ ಸಣ್ಣ ಅವಕಾಶ ಅಥವಾ ಏನಾದರೂ ಅವಕಾಶಗಳಿದ್ದರೆ ಅದನ್ನು ಕಳ್ಕೊಳ್ಬಾರ್ದು. ನಮಗೆ ಸಿಕ್ಕುವ ಸಿಗುವಂಥ ಅವಕಾಶವನ್ನು ಉಪಯೋಗಿಸಿ ನಾವು ಏನು ಕೂಡ ಸಾಧಿಸ್ಬೋದು ಅಂತ ಹೇಳಕ್ಕೆ ಇಷ್ಟಪಡುತ್ತೇನೆ. ಕೊನೆಯದಾಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡುತ್ತೇನೆ. ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂದು ಬದಲಾಯಿಸಿಕೊಂಡರೆ ಅದುವೇ ಯಶಸ್ಸಿನ ಮೊದಲ ಹೆಜ್ಜೆ.
ಎಸ್, ಅಯ್ಯೋ, ಅದ್ಭುತವಾದಂತಹ ಮಾತನ್ನ ಹೇಳಿದ್ದಾರೆ ಕೊನೆಗೆ ನಮ್ಮ ಸುನೀಕ್ಷಾ ಅವರು. ನಮ್ಮ ಲೈಫಲ್ಲಿ ನಮಗೆ ಆಗ್ತದಾ ಅಂತ ಹೇಳುವಂತಹ ಮಾತು ನಮ್ಮ ಕೈಯಿಂದ ಆಗ್ತದೆ, ನಮ್ಮ ಕೈಯಿಂದ ಸಾಧ್ಯ ಅಂತ ನಾವು ಮನಸ್ಸಲ್ಲಿ ಇಟ್ಟುಕೊಂಡ್ರೆ ಯಾವುದೇ ಕೂಡ ಯಾವುದೋ ಒಂದು ಸಾಧನೆಯ ಹಾದಿಯಲ್ಲಿ ನಮಗೆ ಸೋಲು ಸಿಗುವುದಿಲ್ಲ. ಎಲ್ಲಾದ್ರೂ ಸೋಲು ಸಿಕ್ಕುದು ಅಂತ ಹೇಳಿದ್ರೆ ಅದೇ ನಮ್ಮ ಗೆಲುವಿಗೆ ಒಂದು ಹಾದಿಯಾಗಿರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಇಷ್ಟು ಹೊತ್ತು ನಮ್ಮ ಸುನೀಕ್ಷಾ ಅವರು ನಮ್ಮ ಜೊತೆ ಇದ್ರು. ನಮ್ಮ ನಿಮ್ಮ ಪ್ರತಿಭೆಯನ್ನ ಪ್ರತಿಭೆಯ ಬಗ್ಗೆ ನಿಮ್ಮ ಹಾದಿಯನ್ನ ನಮ್ಮ ಜನರಿಗೆಲ್ಲ ತಿಳಿಸಿದ್ದೀರಾ. ಆದ್ರಿಂದ ನಿಮ್ಮ ಜೀವನದಲ್ಲಿ ಇನ್ನಷ್ಟು ಉನ್ನತವಾದಂತಹ ಎತ್ತರದ ಶಿಖರದವರೆಗೆ ತಲುಪಿ ಆದಷ್ಟು ಬೇಗ ಅದೆಷ್ಟೋ ಜನರ ಮನೆ ಮಾತ, ಹೇಗೂ ಮನೆ ಮಾತಾಗಿದ್ದೀರಾ, ಆದ್ರೂ ಇನ್ನೂ ಫೇಮಸ್ ಆಗಿ ನಾನು ಆಗ್ಲೇ ಹೇಳಿದ ಹಾಗೆ ಇನ್ನೊಂದ್ಸತಿ ಬಂದು ಸುನೀಕ್ಷಾ ಅವರು ಸ್ವಲ್ಪ ಆಟೋಗ್ರಾಫ್ ಕೊಡ್ತೀರಾ ಅಂತ ಹೇಳುವಾಗೆ ಆಗ್ಲಿ ಅಂತ ನಾನು ದೇವರೊಟ್ಟಿಗೆ ಬೇಡ್ಕೊಳ್ತೇನೆ.
ಮತ್ತೆ ಈ abhimatha TV ಅವರಿಗೂ ಕೂಡ ಧನ್ಯವಾದಗಳು. ನಮ್ಮಂಥ ಪ್ರತಿಭೆಗಳಿಗೆ ಒಳ್ಳೊಳ್ಳೆ ಅವಕಾಶವನ್ನು ನೀಡುತ್ತಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು. ಹಾಗೆ ನಿಮಗೂ ಕೂಡ ಧನ್ಯವಾದಗಳು.
ಧನ್ಯವಾದಗಳು. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ಸುನೀಕ್ಷಾ ಅವರ ಕಲಾ ಜರ್ನಿ. ಇದೇ ರೀತಿ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆಗೆ ಪ್ರತಿ ವಾರ ಕೂಡ ಅಭಿಮತ ವಾಹಿನಿ ಹಾಗೂ ವಾಯ್ಸ್ ಆಫ್ ಆರಾಧನಾ ತಂಡ ನಿಮಗಾಗಿ ತರ್ತಾ ಇದೆ. ಆದ್ರಿಂದ ಯಾವತ್ತೂ ನೋಡ್ತಾ ಇರಿ ಅಭಿಮತ, ಇದು ಜನ ಮನದ ನಾಡಿಮಿಡಿತ.